ಇದ್ರ ಮುಂದೆ ಸರ್ ಆ ಪುಷ್ಪಾ 2 ಏನಿಲ್ಲ ಸರ್.
ಸರ್.
ಹಾಂ ಹೌದು,
ಏನು ಸರ್ ಹೇಳಿ, ಕೇಳಿಸ್ತಿಲ್ಲ ಸರ್.
ಸೂಪರ್ ಆಗಿದೆ ಸರ್. ಸುತ್ತಮುತ್ತ ಹಳ್ಳಿಯರೆಲ್ಲ ಭಾರಿ ಹೆಲ್ಪ್ ಮಾಡ್ತಿದ್ದಾರೆ. ಒಂದು ನಮ್ಮ ಪಕ್ಕದವರೇ ಒಂದು ಬ್ಯಾನರ್ ಕೊಡ್ರಿ ಅಂದ್ರೆ ಕೊಡಲಿಲ್ಲ ಸರ್. ಎಲ್ಲ ಪಿಕ್ಚರ್ ಕೊಟ್ಟಿದ್ರು, ಈ ಪಿಕ್ಚರ್ ಒಂದು ಬ್ಯಾನರ್ ಕೊಡಲಿಲ್ಲ ಸರ್.
ಹೌದಾ ಸರ್?
ಹ್ಞೂ, ಪಬ್ಲಿಸಿಟಿ ಎಲ್ಲ ಸಿಕ್ಕಾಪಟ್ಟೆ ಕಳಿಸಿದ್ರು.
ಹಾಂ
ಅವರು ಚಿಕ್ಕ ಅಂದ್ರೆ ಎಲ್ಲ ತಿಕ್ಕೊಂಬಿಟ್ರೆ ಏನಿಲ್ಲ. ನಮ್ಮ ಹೀರೋ ಇದ್ರಲ್ಲ, ಅವ್ರ ಪಕ್ಕದೂರೇ ಸರ್ ನಮ್ಮದು.
ಹಾಂ
ಟಾಕೀಸ್ ಇರೋದು ಒಂದೇ 2 ಕಿಲೋಮೀಟರ್ ಡಿಫ್ರೆನ್ಸ್ ಅಷ್ಟೇ ನಮಗೂ ಅವ್ರಿಗೂ.
ಓಕೆ ಓಕೆ ಸರ್, ಹೆಂಗ್ ಬರ್ತಿದೆ ಸರ್ ಜನ, ಹೆಂಗ್ ಬರ್ತಿದ್ದಾರೆ, ಹೆಂಗ ಕಲೆಕ್ಷನ್?
ಸರ್ ಚೆನ್ನಾಗಿದೆ ಸರ್. ಒಂದು ಅಂದರೆ ಇಲ್ಲಿ ಸಿಂಗಲ್ ಸೆಂಟ್ರ್ ಸರ್, ಆದರೆ ಇವತ್ತು 3 ಶೋ ಹೋಗಿದೆ. ಇನ್ನು ಸೆಕೆಂಡ್ ಶೋ ಕ್ಲೋಸ್ ಮಾಡಿಲ್ಲ ಸರ್. ಫಸ್ಟ್ ಶೋ ಸೆಕೆಂಡ್ ಶೋದು ನಾನು RP ಕೊಟ್ಟು ಹೇಳ್ತಿದ್ದೀನಿ ಸರ್.
ನಾಳೆಯಿಂದ ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಸರ್
ನಾಳೆಯಿಂದ ಇನ್ನೂ ಜಾಸ್ತಿ ಆಗುತ್ತೆ ಸರ್ ನಾಳೆಯಿಂದ.
ಹಾಂ, ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ. ನಮ್ಮ ಸುತ್ತಮುತ್ತ ಹಳ್ಳಿಯರೆಲ್ಲ ಅವರು ಕ್ಲಾಸ್ಮೇಟ್ಗಳೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ಸರ್.
ಸರ್ ನಿಮ್ಮಂತ ಚಿಕ್ಕ ಹಳ್ಳಿಗಳಿರೋ ಥಿಯೇಟರ್ಗಳು ನಮ್ಮಂತ ಹೊಸಬ ಕಲೆಕ್ಷನ್ ಆಗ್ತಿದೆಯಲ್ಲ ಸರ್, ಅದು ನಮ್ಗೆ ಬಹಳ ದೊಡ್ಡ ಖುಷಿ ಸರ್.
ಹಾಂ,
ಸೀರಿಯಸ್ಲಿ ನಿಮ್ಮಂತ ಉಳಿತ.
ಚೆನ್ನಾಗಾಗಿದೆ ಸರ್, ಚೆನ್ನಾಗಿ ಆಗ್ತೈತೆ sir.
Thank you, thank you so much sir. ನಾಳೆಯಿಂದ ಇನ್ನೂ ದೊಡ್ಡದಾಗುತ್ತೆ ಸರ್.
Okay sir.
ಒಂಚೂರು ಸೌಂಡ್ ಆಪರೇಟರ್ ಹೇಳಿ, ಒಂಚೂರು ಸೌಂಡ್ ಎಲ್ಲ ಒಂಚೂರು ನೀಟಾಗಿ ಜಾಸ್ತಿ ಕೊಡಕ್ಕೆ ಹೇಳಿ ಸರ್.
ಇಲ್ಲ ಸರ್, ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿರಿ, ಸೌಂಡ್ ಸಿಸ್ಟಮ್ ಬೇಕಾದ್ರೆ ಸ್ಕ್ರೀನ್ ತೋರಿಸಿ. ನಮ್ಮದು ಹಳೇದು ಸರ್ ಇದು.
ಹಾಂ,
ಇಂದಿರಾ ಗಾಂಧಿ ಓಪನ್ ಮಾಡಿದ್ರು ಶ್ರೀ ಕೃಷ್ಣ ಟಾಕೀಸ್, ನಮ್ಮ ಟೆಂಟ್ ಎಲ್ಲ ಇದು.
Super sir, super sir.
ನೀವು ಇಂದಿರಾ ಗಾಂಧಿ ಓಪನ್ ಮಾಡಿದ್ದು ಅವಾಗ ಟಾಕೀಸ್ ಇದು, ಜನತಾ ಟಾಕೀಸ್ ಅಂತಿದ್ರಲ್ಲ, ಹಾಂ ಅವಾಗಲ್ರಿ ಇದು.
ಹಾಂ ಹಾಂ,
ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ ಬೇಕಾದ್ರೆ ತೋರಿಸಿ ನೋಡಿ ಸರ್. ವಿಡಿಯೋ ಕಾಲ್ ಮಾಡಿರಿ, ಸ್ಕ್ರೀನ್ ಗೀನ್ ಸೌಂಡ್ ನೋಡ್ರಿ ಬೇಕಾದ್ರೆ.
Super sir, super sir. ಹ್ಞೂ, ಈಗ ಸರ್ ನಾನು ನಿಮಗೆ ಫೋನ್ ಮಾಡ್ತೀನಿ, ನಿಮ್ಮ ನಂಬರ್ ತಗೊಂಡು ನಮ್ಮ ಪ್ರೊಡ್ಯೂಸರ್ ಹತ್ರ ಮಾತಾಡಿ.
ಹ್ಞೂ ಸರ್. ಸರಿ. ಹ್ಞೂ
ಇನ್ನೊಂಚೂರು ನಾಳೆಯಿಂದ ಇನ್ನೊಂಚೂರು ಚೆನ್ನಾಗಿ ದೊಡ್ಡದಾಗಿ ಶುರು ಆಗುತ್ತೆ ಸರ್.
ಹ್ಞೂ ಆಗುತ್ತೆ. ಸ್ವಲ್ಪ ಬ್ಯಾನರ್ದೊಂದು ಸ್ವಲ್ಪ ವ್ಯವಸ್ಥೆ ನೋಡಿ ಸರ್.
ಬ್ಯಾನರ್ ಕಳ್ಸ್ಕೊಳಕ್ಕೆ ಹೇಳ್ಬೇಕು, ಹೇಳ್ತೀನಿ, ಕಳ್ಸ್ಕೊಳಕ್ಕೆ ಹೇಳ್ತೀನಿ
ಸೋಮವಾರ ದಿನ ಸರ್, ಸೋಮವಾರ ದಿನ ನಮ್ಮೂರಲ್ಲಿ ಸಂತೆ ಇದೆ, ಸ್ವಲ್ಪ ಬಂದಿದ್ರೆ ಚೆನ್ನಾಗಿ ಸರ್.
ಸರ್. ಬರ್ತೀವಿ ಸರ್, ಥಿಯೇಟ್ರ್ ವಿಸಿಟ್ ಮಾಡ್ತೀವಿ ಈಗ.
ಸೋಮವಾರ ಬನ್ನಿ ಸರ್, ಸೋಮವಾರ ಸಂತೆ ಇದೆ.
ಹಾಂ,
ಇಲ್ಲಿ ನಮ್ಮ ಟಾಕೀಸ್ ಮಗ್ಗಲಿಗೆ ದೊಡ್ಡ ಸಂತೆ ಆಗುತ್ತೆ.
ಬರ್ತೀವಿ ಸರ್, ಸೋಮವಾರ ಥಿಯೇಟ್ರ್ ವಿಸಿಟ್ ಮಾಡ್ತೀವಿ ಎಲ್ಲ ಟೀಮ್ ಅವರೆಲ್ಲ.
Okay sir, okay sir, okay okay. ಮರಿಬೇಡಿ ಸರ್, ಸೋಮವಾರ ದಿನ ದಯವಿಟ್ಟು ಬರ್ರಿ.
Thank you sir, ಖಂಡಿತವಾಗ್ಲೂ ಬರ್ತೀವಿ sir.
Okay sir, okay okay sir, ಒಂದು ನಿಮಿಷ ಕೊಡಿ
ಹಾಂ sir.
Sir, thank you sir, thank you sir.
Sir.
Sir. ನಮ್ಮ ಹೀರೋ ಫೋನ್ ಕೊಡಿ ಸರ್.
ಹಾಂ, ಕಳಿಸ್ತೀವಿ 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 ಕಳಿಸ್ತೀವಿ.